ಆ, ಎಲ್ಲರಿಗೂ ನಮಸ್ಕಾರ. ಕಮಲ್ ಶ್ರೀದೇವಿ, ನೀವೆಲ್ಲ ತಮಿಳು ಮಲಯಾಳಮಲ್ಲಿ ಕಂಟೆಂಟ್ ಫಿಲಮ್ ಕಂಟೆಂಟ್ ಫಿಲಮ್ ಅಂತೀರಲ್ಲ, ಕಮಲ್ ಶ್ರೀದೇವಿ ಅದು ಅದಕ್ಕಿಂತ ಮೀರಿರೋ ಕಂಟೆಂಟ್ ಫಿಲಮು. ಯಾಕಂದರೆ ನಾನು ಫಿಲಮ್ ನೋಡಿದ್ದೀನಿ, ಅದಕ್ಕೆ ಅಷ್ಟು ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇದ್ದೀನಿ. ಇದರಲ್ಲಿ ಎಲ್ಲ ಕ್ಯಾರೆಕ್ಟರ್ ಬಂದರು ತುಂಬ ಇಂಪಾರ್ಟೆಂಟ್ ಇದೆ, ಎಲ್ಲ ತುಂಬ. ಆಮೇಲೆ ಸಂಗೀತ ಅವರು ತುಂಬ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀರಾ, ಆ್ಯಂಡ್ ಅಕ್ಷತಾ ಅವರು ನೀವು ತುಂಬ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀರಾ. ಆಮೇಲೆ ನೆಕ್ಸ್ಟ್ ಮೇಯ್ನ್ ಫಿಲಮ್ ಕಮಲ್ ಶ್ರೀದೇವಿ ಒಳ್ಳೆ ಕಂಟೆಂಟು. ಆಮೇಲೆ ಮೇಯ್ನ್ ಈ ಫಿಲಮ್ಗೆ ಎಲ್ಲ ಹೀರೋಗಳಿಗೂ ಒಂದು ಇರತ್ತೆ, ಯಾರೋ ನಮಗೆ ಪುಷ್ ಮಾಡ್ತಾ ಇರಬೇಕು ಪುಷ್ ಮಾಡ್ತಾ ಇರಬೇಕು ಅಂತ. ಈ ಫಿಲಮ್ಗೆ ರಾಜವರ್ಧನ್ ಪುಷ್ ಮಾಡಿರೋದು. ಸೊ ಎಲ್ಲ ನಮ್ಮಂತ ಬೆಳೆಯೋ ಹೀರೋಗಳಿಗೆ ರಾಜವರ್ಧನ್ ಅಂತ ಸಪೋರ್ಟಿವ್ ಇದ್ರೆ ಆ, ಅದು ಎಲ್ಲರಿಗೂ ಹೆಲ್ಪ್ ಆಗತ್ತೆ. ಆಮೇಲೆ main plus point Keerthan music director, ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರು next big thing in Kannada film industry ಅಂದರೆ ಕೀರ್ತನ್ ಆಗ್ತಾರೆ. So all the best and entire Kamal ಶ್ರೀದೇವಿಗೆ ಒಳ್ಳೇದಾಗಲಿ. ನೈನ್ಟೀನ್ತ್ ಆದಮೇಲೆ ಟ್ವೆಂಟಿ ಸಿಕ್ಸ್ತ್ ಹಂಗೆ ಸಕ್ಸಸ್ ಮೀಟ್ ಮತ್ತೆ ಮಾಡ್ತಾರೆ. ಸೊ ಎಲ್ಲರೂ ಮತ್ತೆ ಅಲ್ಲಿ ಸೇರೋಣ. Okay, thank you.
So sweet, thank you.